ನೊಂದ ಸಂಗೀತಾಗೆ ಶೃತಿ ಹಾಡಲ್ಲೇ ಸಾಂತ್ವನ. ಬಿಗ್ ಬಾಸ್ ಮನೆಯ ಗಟ್ಟಿಗಿತ್ತಿಯಾಗಿರೋ ಸಂಗೀತ ಇದೀಗ ಕಣ್ಣೀರಿಟ್ಟಿದ್ದಾರೆ. ಈ ವಾರ ಕಳಪೆ ಹಣೆಪಟ್ಟಿ ಕೊಟ್ಟು ಸಂಗೀತಾರನ್ನ ಮನೆ ಮಂದಿ ಜೈಲಿಗೆ ಅಟ್ಟಿದ್ದಾರೆ. ಮನೆಯಲ್ಲಿ ಎಲ್ಲರೂ ತನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸಂಗೀತ ಗಳಗಳನ್ನೇ ಅತ್ತಿದ್ರು. ಇದೀಗ ಮತ್ತೆ ನಟಿ ಭಾವುಕರಾಗಿದ್ದಾರೆ. ನೊಂದ ಸಂಗೀತಾಗೆ ಹಿರಿಯ ನಟಿ ಶ್ರುತಿ ಹಾಡಲ್ಲೇ ಸಾಂತ್ವನ ಹೇಳಿದ್ದಾರೆ. ಈ ವಾರ ಕಿಚ್ಚನ ಪಂಚಾಯಿತಿ ಇರೋದಿಲ್ಲ, ಬದಲಿಗೆ ಮನೆಯ ನ್ಯಾಯ ಪಂಚಾಯಿತಿ ಮಾಡಲು ನಟಿ ಶ್ರುತಿ ಕಾಲಿಟ್ಟಿದ್ದಾರೆ. ವಿನಯ್, ಡ್ರೋನ್ ಪ್ರತಾಪ್ ಮೇಲಿನ ಆರೋಪಗಳ ಪಟ್ಟಿಗಳ ಬಗ್ಗೆ ನಟಿ ಮಾತನಾಡಿದ್ದಾರೆ. ಬಳಿಕ ನೊಂದ ಸಂಗೀತ ಕಣ್ಣೀರನ್ನ ಶ್ರುತಿ ಒರೆಸಿದ್ದಾರೆ. ಹಾಡಿನ ಮೂಲಕ ಸಂಗೀತಾಗೆ ಸಾಂತ್ವನ ಹೇಳಿದ್ದಾರೆ. ಕಿಚ್ಚ ನಟಿಸಿರುವ ಮೈ ಆಟೋಗ್ರಾಫ್ ಚಿತ್ರದ ಸೂಪರ್ ಹಿಟ್ ಹಾಡು ಅರಳುವ ಹೂಗಳೇ ಆಲಿಸಿರಿ ಎಂಬ ಹಾಡು ಹಾಡುವ ಮೂಲಕ ಸಂಗೀತಾಗೆ ಶ್ರುತಿ ಧೈರ್ಯ ತುಂಬಿದ್ದಾರೆ. ಎಲ್ಲ ನೋವಿನ ನಂತರ ಖುಷಿ ಇದ್ದೇ ಇರುತ್ತೆ ಎಂದು ಧೈರ್ಯಗೆಡಬಾರದು ಅಂತ ನಟಿಗೆ ಕಿವಿ ಮಾತು ಹೇಳಿದ್ದಾರೆ. ನಟ ಸುದೀಪ್ ಅನುಪಸ್ಥಿತಿ ನಡುವೆ ನಟಿ ಶ್ರುತಿ ಅವರು ಅಭಿಮಾನಿಗಳ ಹಲವು ಗೊಂದಲಗಳಿಗೆ ಸ್ಪರ್ಧಿಗಳ ಕೈಯಿಂದಲೇ ಸ್ಪಷ್ಟನೆ ನೀಡುವ ಕೆಲಸ ಮಾಡಿದ್ದಾರೆ. ಮೊಬೈಲ್ ಬಳಸುವ ವಿಚಾರ ಸೇರಿದಂತೆ ಸ್ಪರ್ಧಿಗಳ ನಡುವಿನ ಮನಸ್ತಾಪಗಳ ಬಗ್ಗೆ ನಟಿ ಮಾತನಾಡಿ ತಪ್ಪು ತಿದ್ದಿ ತೀಡಿದ್ದಾರೆ. Digital desk, public music.